ಆತ್ಮೀಯರೇ, ಮೊದಲನೇದಾಗಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ರೈತ ಬಂಧುಗಳಿಗೆ ರೈತ ದಿನಾಚರಣೆಯ ಶುಭಾಶಯಗಳನ್ನ ಹೇಳುತ್ತಾ, ಈ ಸುದಿನ ಈ ಕ್ಷೇತ್ರದಲ್ಲಿ ರೈತ ದಿನಾಚರಣೆಯನ್ನ ಇವತ್ತು ನಮ್ಮ ಚಂದನ್ ಗೌಡರ ನೇತೃತ್ವದಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ಅತ್ಯಂತ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಅಂತ ನಾವೆಲ್ಲರೂ ಭಾವಿಸಿದ್ದೀವಿ. ಹಾಗಾಗಿ ಈ ಸುದಿನ ವಿಶೇಷವಾಗಿ ನಮ್ಮ ಸಂಘದ ವತಿಯಿಂದ ಈ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನ ರೈತರ ಸಮ್ಮುಖದಲ್ಲಿ ಚಂದನ್ ಗೌಡರ ಕೈಲಿ ಬಿಡುಗಡೆ ಮಾಡಿಸ್ಬೇಕಂತ ಎಲ್ಲ ಶಿವಾರ್ಚಕರ ಒಂದು ಆಸೆ ಆಗಿತ್ತು. ಅದನ್ನು ಇವತ್ತು ನಾವು ಮಾಡಿದ್ದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಚಂದನ್ ಗೌಡರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ರೈತ ಸಂಘಟನೆ ಮತ್ತಷ್ಟು ಮಗದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಲಿ, ರಾಜ್ಯವ್ಯಾಪಿ ಇವರ ಸಂಘಟನೆ ವಿಸ್ತರಿಸಲಿ, ರೈತರಿಗೆ ಒಳಿತನ್ನು ಮಾಡಲಿ. ಯಾಕಂದ್ರೆ ಈಗ ಆಲ್ರೆಡಿ ಮಾಡ್ತಿದ್ದಾರೆ ಅವರು. ಈ ಕಾಡಂಚಿನ ಭಾಗದ ರೈತರುಗಳಿಗೆ ಮೊನ್ನೆ ನಾವು ದಿನ ಬೆಳಗಾದ್ರೂ ನೋಡ್ತೀವಿ, ಹುಲಿ ದಾಳಿ ಆದಂಥ ಸಂದರ್ಭದಲ್ಲಿರ್ಬೋದು, ಅದೊಂದೇ ಅಷ್ಟೇ ಅಲ್ಲ, ಯಾವುದೇ ಸಂಕಷ್ಟದಲ್ಲಿದ್ದು ರೈತರ ನೇರವಾಗಿ ಬರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ನಮ್ಮ ಚಂದನ್ ಗೌಡ್ರು. ಹಾಗಾಗಿ ಅದರಲ್ಲೂ ನಮ್ಮ ಕೋಟೆ ಸರಗೂರು ತಾಲೂಕಂತೂ ವಿಶೇಷವಾಗಿ ಅವರು ಭಾಗವಹಿಸ್ತಾರೆ. ನಾವು ಪ್ರತಿದಿನ ಪತ್ರಿಕೆಗಳಲ್ಲಿ, ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ಮತ್ತಷ್ಟು ಅವ್ರಿಗೆ ಶಕ್ತಿಯನ್ನು ಕೊಡ್ಲಿ ತಾಯಿ, ಆ ಒಂದು ರೈತರ ಕೆಲಸವನ್ನು ಮಾಡ್ಲಿಕ್ಕೆ ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲ ರೈತರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.